Hi my dear friends, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಯಾವ ವಿಡಿಯೋ ನಿಮಗೆ ಶೇರ್ ಮಾಡ್ತೀನಿ ಅನ್ನೋದು ನೋಡೋಣ. ಅದಕ್ಕೂ ಮುಂಚೆ ನಾನು ಯಾಕೆ ಈ ಥರ ಸೋಂಬೇರಿ ಆಗಿದ್ದೀನಿ, ಲೇಸಿ ಆಗಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ಬಂದಮೇಲೆ ಈ ಜನವರಿ ಮಂತಲ್ಲಿ ನಾನು ಒಂದೇ ವಿಡಿಯೋ ಅಪ್ಲೋಡ್ ಮಾಡಿರೋದು. ಯಾಕೋ ವೀಡಿಯೋನೂ ಸಹ ಮಾಡೋಕ್ಕಾಗ್ತಾಯಿಲ್ಲ, ಯಾಕೆ ಅಂತಲೂ ಗೊತ್ತಿಲ್ಲ. ಒಂದು ಸ್ವಲ್ಪ ಲೇಸಿ ಆಗಿರೋದಂತೂ ಸತ್ಯ. ಅಂದರೆ ನನ್ನದೇ ಆದಂಥ ಪರ್ಸ್ನಲ್ ರೀಸನ್ಸ್ ಇರುತ್ತೆ, ನನ್ನದೇ ಆದಂಥ ಪ್ರೊಫೆಷನಲ್ ಇದೆ, ನಾನು ಅದಕ್ಕೂ ಸಹ ಟೈಮ್ ಕೊಡಬೇಕಾಗತ್ತೆ. ಬಟ್ ನಾನು ಒಂದು ಮಾತು ಹೇಳ್ತೀನಿ ಫ್ರೆಂಡ್ಸ್, ಇದು ನಾನು ಅರ್ನಿಂಗ್ ಥರ ತೊಗೊಳ್ಳಿಲ್ಲ. ಏನೋ ಒಂದು ಆ್ಯಕ್ಟಿವ್ ಆಗಿರಬೇಕು ನಾನು, ಬರೀ ನನ್ನ ಕೆಲಸದಲ್ಲೇ ನಾನು ಇನ್ವಾಲ್ವ್ ಆಗಿಬಿಟ್ರೆ ಮತ್ತು ಒಂದು ಆ್ಯಕ್ಟಿವ್ ಆಗಿರೋಣ ಅಂತಲೇ ನಾನು ಈ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು. ಅದರಲ್ಲೂ ನನಗೆ ಯಾವುದಾದ್ರು ಇನ್ಫಾರ್ಮೇಷನ್ ವೀಡಿಯೋನ ನಿಮಗೆ ರೀಚ್ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಬಟ್ ನನಗೆ ಬೇಕಾದವರು ಯಾರಾದರೂ, ತುಂಬ ಬೇಕಾದವರು ಯಾರಾದರೂ ಏನಮ್ಮ ಅರ್ನಿಂಗ್ ಮಾಡ್ತಾಯಿದೆಯಾ ಅಂತ ಕೇಳಿದಾಗ ಒಂಥರ ಫೀಲ್ ಆಯಿತು ನನಗೆ. ಹೌದಲ್ವಾ, ನಾನು ಯೂಟ್ಯೂಬ್ ಚಾನಲ್ ಬಿಟ್ಬಿಟ್ನಾ, ನನ್ನ ಲೇಸಿತನನ ನಾನು ಯೂಟ್ಯೂಬ್ ಮೇಲೆ ಅಷ್ಟೊಂದು ಇದು ಏನು ಹೇಳ್ತಾರೆ ಅದನ್ನು ತುಂಬ ಇದಾಗಿ ಸ್ಟಾರ್ಟ್ ಮಾಡಿ ತುಂಬ ನಾನು ಅದಕ್ಕೂ ಈ ಟೈಮ್ನ ಕೊಡ್ತಾ ಇಲ್ವಾ, ಅದಕ್ಕೂ ಸ್ವಲ್ಪ ಟೈಮ್ ಕೊಡಬೇಕು. ಅದರಿಂದ ಇನ್ಮೇಲೆ ಯಾವುದೇ ರೀತಿಯಾಗಿ ನಾನು ಟೈಮ್ನ ವೇಸ್ಟ್ ಮಾಡಲ್ಲ. ಆದಷ್ಟು ನನ್ನ ಯೂಟ್ಯೂಬ್ನಲ್ಲಿ ನಾನು ಆ್ಯಕ್ಟಿವ್ ಆಗಿರೋಣ ಅಂತ ಡಿಸೈಡ್ ಮಾಡೀನಿ. ನಾನು ಟೂ ತ್ರೀ ಡೇಸ್ ಬ್ಯಾಕೇ ಡಿಸೈಡ್ ಮಾಡಿದೆ, ಇಲ್ಲ ಇನ್ಮೇಲೆ ಆ್ಯಕ್ಟಿವ್ ಆಗಿರೋಣ. ಯಾರು ಯಾ ಅದೇನೋ ಹೇಳ್ತಾರಲ್ಲ, ಆದರೂ ಹೇಳ್ದಾಗ ಒಂದು ಸ್ವಲ್ಪ ಜ್ಞಾನೋದಯ ಆಗುತ್ತೆ. ಅದೇನು ಮಾಡಲಿ, ನನ್ನ ಬ್ಯಾಡ್ ಕ್ಯಾರೆಕ್ಟ್ರ್ ಅದು. ಅಂದರೂ ನಾನು ಯಾವತ್ತೂ ಸಹ ಒಂದು ಸರಿ ಕಾಲಿಟ್ಮೇಲೆ ಹಿಂದೆ ತೆಗಿಯಲ್ಲ ಅಂತಾರಲ್ಲ, ಆ ಥರ ಜೈಮ ಅಂದವಳು. ಯಾವತ್ತೂ ನಾನು ಸೋಲನ್ನು ಒಪ್ಕೊಳ್ಳಲ್ಲ. ನಾನು ಇನ್ಮೇಲೆ ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಆಗಿರ್ತೀನಿ. ನನಗೊಂದು ಸ್ವಲ್ಪ ಟೂ ತ್ರೀ ಡೇಸ್ ಆದಮೇಲೆ ನನ್ನ ಜ್ಞಾನೋದಯ ಆಯಿತು. ಯಾರೋ ಹೇಳಿದ್ರು ಅರ್ನಿಂಗ್ ಮಾಡ್ತಾಯಿದ್ದೀಯ ಅಂತ, ಆವಾಗ ನನಗೆ ಸ್ವಲ್ಪ ಫೀಲ್ ಆಯಿತು, ಹೌದಲ್ವ, ನಾನು ಯೂಟ್ಯೂಬ್ ಬಿಟ್ಬಿಟ್ಟಿದ್ದೀನಲ್ಲ, ಎಷ್ಟೇ ಕಷ್ಟ ಆಗಲಿ ಇನ್ಮೇಲೆ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಇನ್ಮೇಲೆ ಅಂತ ಹೇಳ್ತಾ ಇದ್ದೆ. ಹೇಳ್ದಾಗ ನನ್ನ ಮನಸ್ಸಿಗೆ ನಾನೇ ಅಂದ್ಕೊಂಡಿದ್ದೀನಿ, ಹೌದು ಇನ್ಮೇಲೆ ನಾನು ರೆಗ್ಯುಲರಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಎಷ್ಟೇ ಕಷ್ಟ ಆದರೂ ರಾತ್ರಿ ಹನ್ನೆರಡು ಗಂಟೆ ಆದರೂ ಪರವಾಗಿಲ್ಲ, ನಾನು ಟೈಮ್ ತೊಗೊಂಡು ಇನ್ಮೇಲೆ ವೀಡಿಯೋನ ಅಪ್ಲೋಡ್ ಮಾಡಬೇಕಂತ ಡಿಸೈಡ್ ಮಾಡಿದ್ದೀನಿ. ಈ ವಿಡಿಯೋ ನಾನು ಇವತ್ತು ನಿಮಗೆಲ್ಲ ಏನು ಶೇರ್ ಮಾಡ್ತಾ ಇದ್ದೀನಪ್ಪ ಅಂತ ಅಂದರೆ, ನಮ್ಮ ರಾಜ್ಯ ಸರ್ಕಾರ ನಮಗೊಂದು ಆಫರ್ ತೊಗೊಂಬಂದಿದೆ ಅಂತ ಅಂದ್ಕೋಬೋದು. ಅಂದರೆ ಯಾವ ರೀತಿ ಆಫರಾ? ಹೌದು, ಇದು ಒಂಥರ ಡಿಸ್ಕೌಂಟ್ ಆಫರ್ ಫ್ರೆಂಡ್ಸ್. ಇದು B P L ಕಾರ್ಡ್ ಇರೋರ್ಗಂತೂ ತುಂಬಾ ಯೂಸ್ ಆಗುತ್ತೆ. ಹೌದು, ನಮ್ಮ ರಾಜ್ಯದಲ್ಲೇ ಆಗಿರ್ಬೋದು, ದೇಶದಲ್ಲೇ ಆಗಿರ್ಬೋದು, ನಮ್ಮ ಬಡತನ ತುಂಬಾ ಇದೆ. ಇತ್ತೀಚೆಗೆ ಒಂದು ಸ್ವಲ್ಪ ನಾವು ಬಡತನ ಕಡಿಮೆಯಿಂದ ಒಂದು ಆರ್ಥಿಕ ಸ್ಥಿತಿಗೆ ಹೋಗ್ತಾ ಇದೆ. ಅಂದರೆ ಎಲ್ಲರೂ ಎಜುಕೇಟೆಡ್ ಆಗ್ತಾ ಇದ್ದಾರೆ, ಒಂದಲ್ಲ ಒಂದು ರೀತಿಯಲ್ಲಿ ಆರ್ಥಿಕತೆನ ಮುಂದೆ ಹೋಗ್ತಾ ಇದ್ದೀವಿ, ಆರ್ಥಿಕತೆ ಸುಧಾರಿಸ್ಕೊಂಡಿದೆ. ಮೊದಲಷ್ಟು ಯಾರೂ ಬಡತನ ಇಲ್ಲ, ಎಲ್ಲ ಎಜುಕೇಟೆಡ್ ಆಗಿರೋದ್ರಿಂದ ಅವರ ಜೀವನವನ್ನು ಅವರು ಯಾವ ರೀತಿಯಲ್ಲಿ ಸುಧಾರಿಸ್ಬೇಕು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಆದರೂ ಸಹ ಒಂದೊಂದು ಸಲ ಕೆಳವರ್ಗದವ್ರು ಇರ್ತಾರೆ, ತುಂಬಾ ಬಡತನ ಇರುತ್ತೆ ಫ್ರೆಂಡ್ಸ್. ಅದು ಯಾರಿಗೂ ಏನೂ ಮಾಡೋಕ್ಕಾಗಲ್ಲ, ಅದು ನಾವು ನಾವು ಪಡ್ಕೊಂಬಂದಿರೋದು ಅಂತಲೇ ಹೇಳ್ಬೋದು. ಆದರೆ ಬಡತನ ಇರುತ್ತೆ, ಬಟ್ ಬಡತನದಲ್ಲೇ ಸಾಯಬಾರ್ದು. ಎಲ್ಲರೂ ಸಹ ಶಕ್ತಿ ಇರೋವರೆಗೂ ದುಡಿದು ತಿನ್ನಬೇಕು. ಯಾರ ಹತ್ರನೂ ಸಾಲ ಮಾಡೋ ತಪ್ಪಲ್ಲ, ಸಾಲ ತೀರಿಸೋ ಕೆಪಾಸಿಟಿ ಇದ್ದರೆ ಮಾತ್ರ ಸಾಲ ಮಾಡಬೇಕು, ಹೌದಲ್ವಾ? ಅದನ್ನು ಹೇಳ್ತಾ ಈ ಬಿ ಪಿ ಎಲ್ ಕಾರ್ಡ್ ಇತ್ತಲ್ಲ, ಅವರಿಗೋಸ್ಕರ ಗೌರ್ಮೆಂಟ್ ಏನು ಮಾಡಿದೆಯಪ್ಪ ಅಂದರೆ ಒಂದು ಅಂದರೆ ಆಫರ್ ಅಂತಲೇ ಹೇಳ್ಬೋದು. ಎಲ್ಲಿ ಆಫರ್ ಅಂತ ಅಂದರೆ ನಮ್ಮ ಜಿಲ್ಲಾಸ್ಪತ್ರೆಯಲ್ಲಿ ನಮಗೆ ಆಫರ್ನ ಕೊಟ್ಟಿದೆ. ಯಾರಿಗೆಲ್ಲ ಬಿ ಪಿ ಎಲ್ ಕಾರ್ಡ್ ಇದೆ ಅವರಿಗೆ ಪಿ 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 ಮಾದರಿ ಅಡಿಯಲ್ಲಿ ಸಿ ಟಿ ಸ್ಕ್ಯಾನ್ ಮತ್ತು ಎಮ್ ಆರ್ ಐ ಸ್ಕ್ಯಾನ್ಗಳನ್ನ ಇವರಿಗೆ ಉಚಿತವಾಗಿ ಮಾಡ್ತಾರಂತೆ. ಅಂದರೆ ಉಚಿತವಾಗಿ ಇವರು ಎಮ್ ಆರ್ ಐ ಸ್ಕ್ಯಾನು ಮತ್ತು ಸಿ ಟಿ ಸ್ಕ್ಯಾನನ್ನು ಮಾಡ್ಕೋಬೋದು. ಹೌದು, ಅಂದರೆ ಯಾವ ರೀತಿಯಲ್ಲಿ ಮಾಡ್ಕೋಬೋದಪ್ಪ ಈ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಅಂದರೆ, ನೀವು ಫುಲ್ ಅಮೌಂಟ್ ಪೇ ಮಾಡಬೇಕಾ ಇಲ್ಲ ಫುಲ್ ಅಮೌಂಟ್ ಪೇ ಮಾಡಬಾರ್ದಾ ಅಂತ ಅನ್ನೋದಾದರೆ ಸೆವೆಂಟಿ ಪರ್ಸೆಂಟ್ ಆಫ್ ಸೆವೆಂಟಿ ಪರ್ಸೆಂಟಷ್ಟು ಇವರು ಡಿಸ್ಕೌಂಟ್ನ ಬಿಡ್ತಾರೆ. ನೀವಿನ್ನು ತರ್ಟಿ ಪರ್ಸೆಂಟಷ್ಟು ನೀವು ಪೇ ಮಾಡಬೇಕಾಗತ್ತೆ. ಅಂದರೆ ಇವಾಗ ನಿಮಗೆ ಫೈವ್ ತೌಸಂಡನ್ನು ಅಮೌಂಟ್ ಇದೆ ಅಂತ ಅಂದರೆ ಆ ಸ್ಕ್ಯಾನಿಂಗಿಗೆ ನೀವು ಇವಾಗ ತ್ರೀ ತೌಸಂಡನ್ನು ಕಟ್ಟೋ ಹಾಗಿರಲ್ಲ, ಇನ್ನು ಟೂ ತೌಸಂಡಷ್ಟು ಕಟ್ಟಬೇಕಾಗತ್ತೆ. ಇದು ಈ ಆಫರನ್ನು ನಮಗೆ, ಈ ಅವಕಾಶವನ್ನು ನಮ್ಮ ಗೌರ್ಮೆಂಟು ನಮಗೆ ಘೋಷಣೆ ಮಾಡಿದೆ. ಅದು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಎಷ್ಟೊಂದು ಕಷ್ಟ ಇರುತ್ತೆ ಅಂದರೆ ಒಬ್ಬೊಬ್ಬರಿಗೆ ಆಸ್ಪತ್ರೆಗೆ ಹೋದಾಗ ಅದನ್ನು ಟ್ರೀಟ್ಮೆಂಟ್ಗೆ ಸ್ಕ್ಯಾನ್ ಮಾಡ್ಸೋಕ್ಕೂ ಸಹ ಅಮೌಂಟ್ ಇರಲ್ಲ. ಆ ಟೈಮಲ್ಲಿ ಈ ಥರ ಎಲ್ಲ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಈ ಥರ ಎಲ್ಲ ಅವಕಾಶವನ್ನು ಕೊಟ್ಟರೆ ತುಂಬ ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೋತೀನಿ. ಹೌದಲ್ವಾ? ಯಾರಿಗೇ ಆಗಲಿ ತುಂಬಾ ಯೂಸ್ ಆಗುತ್ತೆ. ಆದ್ದರಿಂದ ಇವಾಗ C T scan, M R I ಸ್ಕ್ಯಾನ್ಗಳು ಮಾಡಿಸ್ಕೋಬೇಕು ಅಂದರೆ ನಾವು ಏನು ಮಾಡ್ತಿದ್ವಿ, ಅಷ್ಟೊಂದು ಅಮೌಂಟ್ ಕಟ್ಬಿಟ್ಟು ನಾವು ಮಾಡಿಸ್ಕೊಂಡು ಆಮೇಲೆ ಟ್ರೀಟ್ಮೆಂಟ್ ತೊಗೋಬೇಕಾಗಿತ್ತು. ಇವಾಗ ನಮಗೆ ಒಂದು ಸ್ವಲ್ಪ ಅವಕಾಶ ಅಂದರೆ ಒಂದು ಸೆವೆಂಟಿ ಪರ್ಸೆಂಟ್ ಆದರೂ ಕೊಟ್ಟಿದೆ ಅನ್ನೋದೊಂದಷ್ಟೇ ನೆಮ್ಮದಿ. ಹೌದು, ಬಿ ಪಿ ಎಲ್ ಕಾರ್ಡ್ ಇವ್ರಿಗೆ ತುಂಬಾ ಅವಕಾಶಗಳನ್ನು ಕೊಡ್ತಾ ಇದೆ ಸರ್ಕಾರ, ಅದನ್ನು ಯೂಸ್ ಮಾಡ್ಕೊಳ್ಳೋಣ. ನಮ್ಮ ಜಿಲ್ಲಾಸ್ಪತ್ರೆಯಲ್ಲಿ ಘೋಷಣೆ ಮಾಡಲ್ಲ ಅಂದರೆ ನಿಮ್ಮ ಜಿಲ್ಲಾಸ್ಪತ್ರೆ, ನಿಮ್ಮ ನೀವಿರೋ ಹತ್ರ ನಿಮ್ಮ ಜಿಲ್ಲೆಯಲ್ಲಿ ಆಸ್ಪತ್ರೆ ಇರುತ್ತಲ್ಲ, ಅಲ್ಲಿ ಸಿ ಟಿ ಸ್ಕ್ಯಾನ್ ಮತ್ತು ಎಮ್ ಆರ್ ಐ ಸ್ಕ್ಯಾನ್ನ ಕಂಪಲ್ಸರಿ ಮಾಡಲಾಗುತ್ತೆ. ಅಲ್ಲಿ ನಿಮಗೆ ಆಫರ್ ಸಿಗುತ್ತೆ. ಇನ್ನು ನೀವು ಬಿ ಪಿ ಎಲ್ ಕಾರ್ಡನ್ನ ನೀವು ಯಾವುದೇ ರೀತಿಯಲ್ಲಿ ಯಾವುದೇ ಸ್ಕ್ಯಾನ್ ಮಾಡಿಸ್ಬೇಕಾದ್ರೆ ನಿಮ್ಮ ಜೊತೆಯಲ್ಲಿ ತೊಗೊಂಡೋಗೋದಂತೂ ಮರಿಬೇಡಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಇದೇ ಥರ ಒಳ್ಳೊಳ್ಳೆ ಇನ್ಫಾರ್ಮೇಷನ್ಗೋಸ್ಕರ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ, ಅವಾಗ ನೋಟಿಫಿಕೇಷನ್ ಬರುತ್ತೆ. ಇಷ್ಟು ದಿನ ಲೇಟ್ ಮಾಡಿದ್ದಕ್ಕೆ ತುಂಬ ಸಾರಿ. ನನ್ನ ಯೂಟ್ಯೂಬ್ ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮುಂದಿನ ವೀಡಿಯೋದಲ್ಲಿ ಇದೇ ಥರ ಇನ್ಫಾರ್ಮೇಷನ್ನ ತೊಗೊಂಡು ಬರ್ತೀನಿ. ಏನಾದ್ರು ತಪ್ಪಾಗಿ ಮಾತಾಡಿದರೆ ಪ್ಲೀಸ್ ಕ್ಷಮಿಸಿ. Thank you for watching my dear friends. Bye bye, take care.